ಭಾಗವತ ಹೇಗೆ ಬಂದಿದೆ, ಎಲ್ಲಿ ಉಗಮ ಆಯಿತು, ಭಾಗವತ ನದಿ ಹೇಗೆ ಹರ್ಕೊಂಡು ಬಂದಿದೆ, ಯಾರು ಪ್ರವರ್ತಕರು, ಭಾಗವತ ಪ್ರವರ್ತಕರು ಯಾರು, ಅವ್ರನ್ನೆಲ್ಲ ಸ್ಮರಣೆ ಮಾಡಿ ಭಾಗವತ ಹೇಳಬೇಕು. ಭಾಗವತ ಓದುವವರು ಕೇಳುವವರು ಭಾಗವತ ಪ್ರವರ್ತಕರನ್ನು, ಭಾಗವತದ ಋಷಿಗಳನ್ನು ಸ್ಮರಣೆ ಮಾಡಬೇಕು. ಇದು ವೇದ ಸಮಾನ. ಭಾಗವತ ಉಗಮ ಆದದ್ದು ಶ್ರೀಮನ್ನಾರಾಯಣನಿಂದ. ಚತುಶ್ಲೋಕಿ ಭಾಗವತ ಅಂತ ಕರೀತಾರೆ, ಮೂಲ ಭಾಗವತ ಅಂತ ಕರೀತಾರೆ. ನಾಲ್ಕೇ ಶ್ಲೋಕದ ಭಾಗವತವನ್ನು ಶ್ರೀಮನ್ನಾರಾಯಣ ರಚನೆ ಮಾಡಿದ್ದು. ಬ್ರಹ್ಮದೇವರಿಗೆ ಉಪದೇಶ ಮಾಡಿದ. ಏನಿದೆ ಆ 4 ಶ್ಲೋಕದಲ್ಲಿ? ಬ್ರಹ್ಮದೇವರಿಗೆ ಯಾವಾಗ ಉಪದೇಶ ಮಾಡಿದ ಅಂದರೆ, ಬ್ರಹ್ಮದೇವರು ಈ ಜಗತ್ತನ್ನು ಸೃಷ್ಟಿ ಮಾಡುವಾಗ ಸ್ವಲ್ಪ ಆತಂಕಕ್ಕೊಳಗಾದರು. 14 ಲೋಕ ಸೃಷ್ಟಿ ಮಾಡಬೇಕು, ಅದರಲ್ಲಿ ವಿಧ ವಿಧ ಜೀವರನ್ನು ಸೃಷ್ಟಿ ಮಾಡಬೇಕು, ಈ ಕಾರ್ಯ ಹೇಗೆ ನಡೆದೀತು, ಯಶಸ್ವಿಯಾಗಿ ನಡಿಬೇಕಲ್ಲ ಅಂತ ಆತಂಕಕ್ಕೊಳಗಾದಾಗ ಪರಮಾತ್ಮ ಹೇಳಿದನಂತೆ, 4 ಶ್ಲೋಕದ ಭಾಗವತ ಹೇಳ್ತೇನೆ, ಅದನ್ನು ಕೇಳಿ ನೀವು ಸೃಷ್ಟಿ ಮಾಡಿರಿ, ಅದು ನಿಮಗೆ ಬಂಧಕವೂ ಆಗೋದಿಲ್ಲ, ಯಶಸ್ವಿ ಆಗ್ತದೆ. ಅದರಿಂದ ಯಾವುದೇ ಕಾರ್ಯ ಯಶಸ್ವಿ ಆಗಬೇಕಾದರೆ ಚತುಶ್ಲೋಕಿ ಭಾಗವತ ಬೇಕು. 4 ಶ್ಲೋಕ ಸುಮ್ಮನೆ ಹೇಳ್ತೇನೆ ಏನಿದೆ ಅಂತ. ಅಹಮೇವಾ ಸಮಗ್ರೇ ಚ ನಾನ್ಯದ್ಯತ್ ಸದಸತ್ಪರಂ ಪಶ್ಚಾದಹಂ ತ್ವಮೇ ತಚ್ಚ ಯೋ ವಶಿಷ್ಯೇತ ಸೋಸ್ಮ್ಯಹಂ ಋತೇರ್ಥಂ ಯತ್ ಪ್ರತೀಯೇತ ನ ಪ್ರತೀಯೇತ ಚಾತ್ಮನಿ ತದ್ವಿದ್ಯಾದಾತ್ಮನೋ ಮಾಯಾಂ ಯಥಾ ಭಾಸೋ ಯಥಾ ತಮಃ ಯಥಾ ಮಹಾಂತಿ ಭೂತಾನಿ ಭೂತೇಷು ಚ ವಚೇಷು ಚ ಪ್ರವಿಷ್ಟಾನ್ಯಪ್ರವಿಷ್ಟಾನಿ ತಥಾ ತೇಷು ನ ತೇಷ್ವಹಂ ಏತಾವದೇವ ಜಿಜ್ಞಾಸ್ಯಂ ತತ್ವಜಿಜ್ಞಾಸುನಾತ್ಮನಃ ಅನ್ವಯ ವ್ಯತಿರೇಕಾಭ್ಯಾಂ ಯತ್ಸ್ಯಾತ್ ಸರ್ವತ್ರ ಸರ್ವದಾ. ಇವೇ 4 ಶ್ಲೋಕ ಭಾಗವತ ನಾರಾಯಣ ಬ್ರಹ್ಮದೇವರಿಗೆ ಹೇಳಿದ. ಅದರಲ್ಲಿ ಏನು ಹೇಳಿದ್ದಾನೆಂದರೆ, ಬ್ರಹ್ಮ ಸೃಷ್ಟಿ ಮಾಡು, ಆದರೆ ಮಾಡುವಾಗ ನಾನು ಮಾಡ್ತೇನೆ ಅಂತ ತಿಳ್ಕೋಬೇಡ. ನಾನು ಪರಮಾತ್ಮ ಸ್ವತಂತ್ರ, ಭಗವಂತ ಮಾಡಿಸ್ತಾ ಇದ್ದಾನೆ ಅನ್ನೋ ಅನುಸಂಧಾನದಿಂದ ಮಾಡು. ಯಾವುದೇ ಕಾರ್ಯ ಮಾಡುವಾಗ ಹರಿಯ ಸ್ವಾತಂತ್ರ್ಯ ಅನುಸಂಧಾನ ಬೇಕು. ಏನು ಪರಮಾತ್ಮನ ಸ್ವಾತಂತ್ರ್ಯ ಅಂದರೆ, ವ್ಯಾಖ್ಯಾನಕಾರರು ವಿವರಣೆ ಮಾಡ್ತಾರೆ. ಪರಮಾತ್ಮನ ಸ್ವಾತಂತ್ರ್ಯ ಅಂದರೆ ಇಷ್ಟೇ. ಭಗವಂತ ಹೇಳ್ತಾನೆ, ನಾನು ಸ್ವತಂತ್ರ, ನನಗೆ ಯಾವ ಜೀವರ ಉಪಯೋಗ ಉಪಕಾರ ಇಲ್ಲ, ಯಾವ ಜೀವರ ಹಂಗು ನನಗಿಲ್ಲ, ಜೀವರ ಉಪಕಾರ ಇಲ್ಲ, ಕಾಲದ ಪರಿಣಾಮ ಇಲ್ಲ, ನನ್ನ ಮೇಲೆ ಕಾಲ ಏನೂ ಪರಿಣಾಮ ಮಾಡೋದಿಲ್ಲ, ಕರ್ಮದ ಲೇಪ ಇಲ್ಲ, ಪ್ರಕೃತಿಯ ಬಂಧನ ಇಲ್ಲ. ಇದು ಭಗವಂತ ಹೇಳೋದು. ಪರಮಾತ್ಮನ ಸ್ವಾತಂತ್ರ್ಯ ಅಂದರೆ ಇದು. ಕಾಲದ ಪರಿಣಾಮ ಇಲ್ಲ, ಪ್ರಕೃತಿಯ ಬಂಧನ ಇಲ್ಲ, ಕರ್ಮದ ಲೇಪ ಇಲ್ಲ, ಜೀವರಿಂದ ಉಪಕಾರ ಬೇಕಾಗಿಲ್ಲ ಅವನಿಗೆ. ಇಂಥ ಸ್ವತಂತ್ರ ನಾನು, ಅದನ್ನು ತಿಳ್ಕೊಂಡು ನೀನು ಕರ್ಮ ಮಾಡು. ನೀನು ಸೃಷ್ಟಿ ಮಾಡಿದ ಪ್ರಪಂಚ ಚೇತನಾಚೇತನಾತ್ಮಕ ಪ್ರಪಂಚದ ಒಳಗೆ ನಾನು ಹೊಕ್ಕಿದ್ದೇನೆ, ಹಾಸು ಹೊಕ್ಕಾಗಿ ಸೇರ್ತೇನೆ. ನನ್ನ ಸನ್ನಿಧಾನ ಇದ್ದರೆ ಏನಾದರೂ ಕೆಲಸ ಆಗ್ತದೆ, ನನ್ನ ಸನ್ನಿಧಾನ ಇಲ್ಲದೆ ಇದ್ದರೆ ಮೂಲೆ ಗುಂಪು ತಿಳ್ಕೊ. ಪ್ರತಿಯೊಂದರಲ್ಲಿಯೂ ಕೂಡ ತತ್ ಸೃಷ್ಟ್ವಾ ತದೇವಾನುಪ್ರಾವಿಶತ್ ಸತ್ಯತ್ಯಚ್ಚಾಭವತ್ ಅಂತ ಪ್ರತಿಯೊಂದರಲ್ಲಿ ನನ್ನ ಪ್ರವೇಶ ಇದೆ, ಇಲ್ಲದಿದ್ದರೆ ಅದು ನಿರುಪಯುಕ್ತ. ನನ್ನ ಸಂಕಲ್ಪಕ್ಕೆ ಬಂದದ್ದು ನಡೀತದೆ, ನನ್ನ ಸಂಕಲ್ಪಕ್ಕೆ ಬರಲಿಲ್ಲ ಅಂದರೆ ಏನು ಮಾಡಿದರೂ ನಡೆಯೋದಿಲ್ಲ. ಇಂಥ ತತ್ವಗಳನ್ನು ಅದರಲ್ಲಿ ಹೇಳಿದ್ದಾನೆ. ಆ ಚತುಶ್ಲೋಕಿ ಭಾಗವತವನ್ನು ಬ್ರಹ್ಮದೇವರು ಉಪದೇಶ ಪಡೆದು ಸ್ವಲ್ಪ ವಿಸ್ತಾರ ಅಂದರೆ 50 ಶ್ಲೋಕದಷ್ಟು ಮಾಡಿ ನಾರದರಿಗೆ ಉಪದೇಶ ಮಾಡ್ತಾರೆ.
ನಾರದರು ಅದನ್ನು ವ್ಯಾಸರ ಹತ್ರ ಒಪ್ಪಿಸಿ ಇನ್ನೂ ವಿಸ್ತಾರ ಮಾಡಿಸಿದರು. 12 ಸ್ಕಂಧಾತ್ಮಕ ಭಾಗವತ ಆಯಿತು. ವೇದವ್ಯಾಸದೇವರು ಆ ಬೃಹತ್ ಭಾಗವತವನ್ನು ತಮ್ಮ ಮಕ್ಕಳಾದ ಶುಕಾಚಾರ್ಯರಿಗೆ ಹೇಳಿದರು. ಶುಕಮುನಿಗಳು ಪರೀಕ್ಷಿತ ರಾಜನಿಗೆ ಹೇಳುವಾಗ ಸೂತ ಪುರಾಣಿಕರು ಕೇಳಿದರು. ಸೂತರು ಶೌನಕಾದಿಗಳಿಗೆ ಭಾಗವತ ಹೇಳ್ತಾ ಇದ್ದಾರೆ. ಇದು ಭಾಗವತ ಬಂದ ಕ್ರಮ. ಮೊದಲನೇ ಋಷಿ ಶ್ರೀಮನ್ನಾರಾಯಣ, ಅನಂತರ ಬ್ರಹ್ಮದೇವರು, ಬ್ರಹ್ಮದೇವರಿಂದ ನಾರದರಿಗೆ ಬಂತು, ನಾರದರಿಂದ ವ್ಯಾಸರಿಗೆ, ವ್ಯಾಸರಿಂದ ಶುಕಾಚಾರ್ಯರು, ಶುಕಾಚಾರ್ಯರಿಂದ ಸೂತ ಪುರಾಣಿಕರು, ಶೌನಕಾದಿಗಳಿಗೆ. ಇನ್ನೊಂದು ಕವಲಿನಲ್ಲಿಯೂ ಹರಿದಿದೆ ಈ ಭಾಗವತ ನದಿ. ಶ್ರೀಮನ್ನಾರಾಯಣ ಶೇಷದೇವರಿಗೆ ಉಪದೇಶ ಮಾಡಿದ. ಶೇಷದೇವರು ಸನತ್ಕುಮಾರರಿಗೆ ಹೇಳಿದರು, ಸನತ್ಕುಮಾರರು ಸಾಂಖ್ಯಾಯನರಿಗೆ, ಸಾಂಖ್ಯಾಯನರು ಪರಾಶರರಿಗೆ ಹೇಳಿದರು, ಪರಾಶರರಿಂದ ಮೈತ್ರೇಯರಿಗೆ ಬಂತು, ಮೈತ್ರೇಯರು ವಿದುರನಿಗೆ ಭಾಗವತ ಹೇಳಿದರು. ಹೀಗೆ ಎರಡು ಕವಲಾಗಿ ಬಂದಂಥದ್ದು. ಇವರೆಲ್ಲರೂ ಕೂಡ ಭಾಗವತ ಪ್ರವರ್ತಕ ಋಷಿಗಳು. ಅವರನ್ನು ನಮಸ್ಕಾರ ಮಾಡಿ ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತಥೋ ಜಯಮುದೀರಯೇತ್ ಅಂತ ಭಾಗವತವನ್ನು ಹೇಳುವಾಗ ಇಷ್ಟು ಮಂದಿಗೆ ನಮಸ್ಕಾರ ಮಾಡಬೇಕು. ಭಾಗವತ ಕಥಾನಾಯಕ ಶ್ರೀಮನ್ನಾರಾಯಣ, ರಚನೆ ಮಾಡಿದವರು ವೇದವ್ಯಾಸದೇವರು, ಇಬ್ಬರೂ ಪರಮಾತ್ಮನೇ ದ್ವಿರೂಪಿಯಾದ ಭಗವಂತನಿಗೆ ನಮಸ್ಕಾರ ಮಾಡಿ, ಭಾಗ್ಯದೇವತೆಯಾದ ಲಕ್ಷ್ಮೀದೇವಿಗೆ ನಮಸ್ಕಾರ ಮಾಡಿ, ನರೋತ್ತಮಂ ವಾಯುದೇವರಿಗೆ ನಮಸ್ಕಾರ ಮಾಡಿ, ಅನಂತರ ಸರಸ್ವತಿಗೆ ನಮಸ್ಕಾರ ಮಾಡಿ, ಶೇಷದೇವರಿಗೂ ಕೂಡ ನಮಸ್ಕಾರ ಮಾಡಬೇಕು. ಪ್ರತಿಯೊಂದು ಇಂಥ ಜ್ಞಾನ ಕಾರ್ಯಗಳಿಗೆ ವಾಯುದೇವರು ಅಧ್ಯಕ್ಷರು, ಶೇಷದೇವರು ಉಪಾಧ್ಯಕ್ಷರಂತ ಅವರ ಅಧ್ಯಕ್ಷತೆಯಲ್ಲಿ ನಡೆಯೋದು. ಹಾಗೆ ನರನಾರಾಯಣರ ಅಧ್ಯಕ್ಷತೆಯಲ್ಲಿ ನಡೆಯೋದು. ಉಪಸಾಧಕೋ ನರಶ್ಚೋಕ್ತಃ ಅಂತಾರೆ. ಆದ್ದರಿಂದ ಶೇಷದೇವರನ್ನು ನಮಸ್ಕಾರ ಮಾಡಿ ತಥೋ ಜಯ ಮುದೀರಯೇತ್. ಭಾಗವತಕ್ಕೆ ಜಯ ಅಂತ ಹೆಸರು. ಜಯಪ್ರದ ಇದು, ಯಾವುದೇ ಕಾರ್ಯದಲ್ಲಿ ಜಯವನ್ನು ಕೊಡ್ತಕ್ಕಂಥದ್ದು. ಭಾಗವತ ಪ್ರಾರಂಭ ಆಗೋದು ಜದಿಂದ, ಭಾಗವತ ಕೊನೆ ಆಗೋದು ಯದಿಂದ. 18,000 ಗ್ರಂಥಾತ್ಮಕವಾದ್ದು. ಮೊದಲನೇ ಅಕ್ಷರ ಜ, ಕೊನೆ ಅಕ್ಷರ ಯ. ಜನ್ಮಾದ್ಯಸ್ಯ ಯತೋನ್ವಯಾತ್ ಅಂತ ಪ್ರಾರಂಭ. ಸುರಋಷಭಾಯ ನಮಃ ಸನಾತನಾಯ ಉಪಚಿತ ನವಶಕ್ತಿಭಿಃ ಸ್ವ ಆತ್ಮನ್ಯುಪರಚಿತ ಸ್ಥಿರಜಂಗಮ ಪಾಲನಾಯ ಭಗವತ ಉಪಲಬ್ಧಿ ಮಾತ್ರಧಾಮ್ನೇ ಸುರಋಷಭಾಯ ನಮಃ ಸನಾತನಾಯ ಅಂತ ಕೊನೆ ಆಗ್ತದೆ. ಜನ್ಮಾದ್ಯಸ್ಯ ಯತೋನ್ವಯಾತ್, ಜನ್ಮ ಶಬ್ದದ ಆದ್ಯಸ್ಯ ಮೊದಲನೇ ಅಕ್ಷರಕ್ಕೆ ಯತಃ ಅನ್ವಯಾತ್, ಯಕಾರದಿಂದ ಅನ್ವಯ ಮಾಡಿದರೆ ಜಯ ಅಂತಲೇ ಸಿಗ್ತದೆ. ವ್ಯಾಸರೇ ಸೂಚನೆ ಮಾಡಿದ್ದಾರೆ, ಜನ್ಮ ಆದ್ಯಸ್ಯ ಯತಃ ಅನ್ವಯಾತ್ ಅಂತ ಜಯ ಮುದೀರಯೇತ್ ಅಂತ ಹೇಳಿ ಪ್ರಾರಂಭ ಮಾಡಿದ್ದಾರೆ.